Shreevari kannada vykarana ಚಾನಲ್ಗೆ ಸ್ವಾಗತ. ನಾಲ್ಕನೇ ತರಗತಿಯ Kali kannada ಪಾಠ ಸರಿ ಪದ್ಯ ಹಣ್ಣು ಕಾಯಿ ಮದುವೆ ಇದರ ಒಂದು ನೋಟ್ಸನ್ನು ನೋಡೋಣ. ಇದೇ ರೀತಿಯಾಗಿ ಯಾವುದೇ ರೀತಿಯ ನೋಟ್ಸ್ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮೊದಲನೇದಾಗಿ, ಬಾಳೆ ಗೊನೆ ಬಾಗಿ ನಮಿಸಿ ಸ್ವಾಗತ ಅಂತಿತ್ತು, ಗಂಡು ಹೆಣ್ಣು ಹೊಗೆ ತಾಳದೆ ಕಣ್ಣೀರು ಹಾಕ್ತಿತ್ತು, ಹುರುಳಿಕಾಯಿ ಊಟಕ್ಕೇಳಿ ಅಂತ ಕೂಗ್ತಿತ್ತು, ಮಾವಿನ ಹಣ್ಣು ಹಾಗಲಕಾಯಿ ಜೋಡಿಯಾಗಿತ್ತು. ಯಾವ ಹಣ್ಣು ಒಂದು ವಾಕ್ಯದಲ್ಲಿ ಉತ್ತರಿಸಿ. ಯಾವ ಹಣ್ಣು ಮತ್ತು ಯಾವ ಕಾಯಿಗೆ ಮದುವೆ ನಡೆದಿತ್ತು? ಹಾಗಲಕಾಯಿ ಹಾಗೂ ಮಾವಿನ ಹಣ್ಣಿಗೂ ಮದುವೆ ನಡೆದಿತ್ತು. ಹೀರೆಕಾಯಿ ಯಾವುದನ್ನು ನೋಡಿ ನಕ್ಕು ನಲಿಯುತ್ತಿತ್ತು? ಗಂಡು ಹೆಣ್ಣು ಹೊಗೆ ತಾಳದೆ ಕಣ್ಣೀರು ಹಾಕ್ತಿತ್ತು. ಅದನ್ನು ನೋಡಿ ಹಾಗಲಕಾಯಿ ಸಾರಿ ಹೀರೆಕಾಯಿ ಇದು ಹೀರೆಕಾಯಿ ಹೀರೆಕಾಯಿ ನಕ್ಕು ನಲಿಯುತ್ತಿತ್ತು. ಬಾಳೆಕಾಯಿ ಥರ್ಡ್ ಒನ್, ಬಾಳೆಕಾಯಿ ಏನು ಮಾಡುತ್ತಿತ್ತು? ಬಾಳೆಕಾಯಿ ಬಾಗಿ ಬಾಗಿ ನಮಸ್ಕರಿಸುತ್ತಿತ್ತು. ಹಣ್ಣು ಕಾಯಿ ಮದುವೆ ಪದ್ಯವನ್ನು ಬರೆದವರು ಯಾರು? ಈ ಪದ್ಯವನ್ನು ಬರೆದವರು ವೈ ಎಸ್ ಕೃಷ್ಣಮೂರ್ತಿ. ಇದೇ ರೀತಿಯಾಗಿ ನೆಕ್ಸ್ಟು ಈ ಪಾಠದ ಪ್ರಾಸಪದಗಳನ್ನು ಬರೆಯಿರಿ. ಪ್ರಾಸಪದ ಅಂದರೆ ರೈಮಿಂಗ್ ವರ್ಡ್ಸ್. ಫಸ್ಟ್ ಒನ್, ನಡೆದಿತ್ತು ತುಂಬಿತ್ತು, ಅಂತಿತ್ತು ಬಾರಿಸ್ತಿತ್ತು, ಊದ್ತಿತ್ತು ಹಾಕ್ತಿತ್ತು, ಹೇಳ್ತಿತ್ತು ಮಾಡ್ತಿತ್ತು, ಹಾಕ್ತಿತ್ತು ಕೂಗ್ತಿತ್ತು, ಹಾಕ್ತಿತ್ತು ಬಡಿಸ್ತಿತ್ತು. ಒಟ್ಟಿನಲ್ಲಿ ನೀವು ಯಾವುದು ಚೇಂಜ್ ಮಾಡೋದು ಸಹ ಅದು ರೈಮಿಂಗ್ ವರ್ಡ್ಸ್ ಥರ ಇರಬೇಕು. ನೆಕ್ಸ್ಟ್ ಭಾಷಾಭ್ಯಾಸ. ಸಜಾತಿಯ ಒತ್ತಕ್ಷರಗಳನ್ನು ಗುರುತಿಸಿ ಸುತ್ತುಗೆರೆ ಎಳೆಯಿರಿ. ನಿಮಗೆ ಗೊತ್ತಿದೆ, ವಿಜಾತಿ ಅಂದರೆ ಡಿಫ್ರೆಂಟ್ ಒತ್ತಕ್ಷರ, ಸಜಾತಿ ಅಂದರೆ ಸೇಮ್ ಒತ್ತಕ್ಷರ. ಓಕೆನಾ? ಇಲ್ಲಿ ಯಾವುದು ಸಮಜಾತಿ ಒತ್ತಕ್ಷರ ಇದೆ ಅಂದರೆ ಕಣ್ಣೀರು, ಕಣ್ಣೀರು ಸಜಾತಿ ಇದೆ. ಅಪ್ಪ ಗೋಗೆ ಸಜಾತಿ, ಹೊಟ್ಟೆ ಹಿಗ್ಗು, ಹಾಕ್ತಿತ್ತು ಗಡ್ಡೆ, ಡೆ ಪಿಳ್ಳೆ, ಇದು ಸಜಾತಿ ಒತ್ತಕ್ಷರ. ಅದೇ ರೀತಿಯಾಗಿ ಹಣ್ಣು ತರಕಾರಿಗಳು ಮತ್ತು ಹಣ್ಣು ತರಕಾರಿಗಳ ಹೆಸರನ್ನು ಬರೆಯಿರಿ. ನೋಡಿ, ಹಣ್ಣುಗಳ ಹೆಸರು, ಹಣ್ಣು ವೆಜಿಟೇಬಲ್ಸ್ ಹೆಸರು, ಸಾರಿ ಹಣ್ಣು ಫ್ರೂಟ್ಸ್. ಮೊದಲನೇದಾಗಿ ಮಾವಿನ ಹಣ್ಣು, ಸೀಬೆ ಹಣ್ಣು, ದಾಳಿಂಬೆ ಹಣ್ಣು, ಸೇಬು ಹಣ್ಣು, ಪಪ್ಪಾಯ ಹಣ್ಣು. ನೆಕ್ಸ್ಟು ತರಕಾರಿಗಳು ಹಾಗಲಕಾಯಿ, ಈರುಳ್ಳಿ, ಟೊಮಾಟೊ, ಆಲೂಗಡ್ಡೆ, ಬೆಂಡೆಕಾಯಿ, ಮೂಲಂಗಿ, ಇದು ತರಕಾರಿ ಸಾರಿ ತರಕಾರಿಗಳು, ಕರೆಕ್ಟ್ ಅಲ್ವಾ? ನಂತರ ನಿಮಗೆ ಇಷ್ಟವಾದ ಒಂದು ಹಣ್ಣು ಹಾಗೂ ತರಕಾರಿ ಹೆಸರನ್ನು ಬರೆಯಿರಿ. ನಿಮಗೆ ಯಾವುದು ಇಷ್ಟ? ನಿಮಗೆ ಇಷ್ಟವಾದ ಹಣ್ಣಿನ ಹೆಸರು ಮಾವಿನ ಹಣ್ಣು. ನನಗೆ ಇಷ್ಟವಾದ ಒಂದು ಹಣ್ಣು ಅಂದರೆ ಅದು ಮಾವಿನ ಹಣ್ಣು. ನಿಮಗೆ ಯಾವುದು ಇಷ್ಟ ಇರುತ್ತೆ ಸೊ ನೀವು ಅದನ್ನು ಬರೀಬಹುದು. ನಿಮಗೆ ಇಷ್ಟವಾದ ತರಕಾರಿ ಹೆಸರು ಬರೆಯಿರಿ. ನಿಮಗೆ ಇಷ್ಟವಾದ ತರಕಾರಿ ಹೆಸರು ಯಾವುದು? ನನಗೆ ಇಷ್ಟವಾದ ತರಕಾರಿ ಹೆಸರು ಬಂದು ಹಾಗಲಕಾಯಿ, ಯಾಕಂದರೆ ಅದು ಹೆಲ್ತಿಗೆ ತುಂಬ ಒಳ್ಳೆಯದು. ಅದೇ ರೀತಿಯಾಗಿ ನೆಕ್ಸ್ಟ್ ಮೇನ್ ನೆಕ್ಸ್ಟ್ ಮೇನ್ ಮಾದರಿಯನ್ನು ಗಮನಿಸಿ ಖಾಲಿ ಅಂಕಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿ. ಎಕ್ಸಾಂಪಲ್, ಅನ್ನುತ್ತಾ ಪ್ಲಸ್ ಇತ್ತು ಅನ್ನುತ್ತಿತ್ತು, ಅಂತಿತ್ತು. ಇವರು ಆಲ್ರೆಡಿ ಎರಡು ಕೊಟ್ಟಿದ್ದಾರೆ, ನಾವು ಇದನ್ನು ಮಧ್ಯದಲ್ಲಿ ಬರೀಬೇಕು. ನೋಡಿ, ಫಸ್ಟ್ ಒನ್, ಊದುತ್ತಾ ಪ್ಲಸ್ ಇತ್ತು ಊದುತ್ತಿತ್ತು, ಹಾಕುತ್ತಾ ಪ್ಲಸ್ ಇತ್ತು ಹಾಕುತ್ತಿತ್ತು, ಹೇಳುತ್ತಾ ಪ್ಲಸ್ ಇತ್ತು ಹೇಳುತ್ತಿತ್ತು, ಮಾಡುತ್ತಾ ಪ್ಲಸ್ ಇತ್ತು ಮಾಡುತ್ತಿತ್ತು, ಅಲ್ವಾ? ಇದೇ ರೀತಿಯಾಗಿ ನಿಮಗೆ ಯಾವುದೇ ರೀತಿಯ ನೋಟ್ಸ್ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹೀಗೆ ಹಾಗೆ ನೋಡ್ತಾ ಇರಿ. ಅದೇ ರೀತಿಯಾಗಿ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಹ್ರಸ್ವಸ್ವರ ಆಗಿರ್ಬೋದು, ದೀರ್ಘ ಆಗಿರ್ಬೋದು, ಮತ್ತು ಸಂಧಿಗಳು ಆಗಿರ್ಬೋದು, ಇನ್ನೇನಿದೆ ಲಘು ಗುರು ಆಗಿರ್ಬೋದು, ಯಾವುದೇ ರೀತಿಯ ಕನ್ನಡ ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ರೆಸ್ಪಾನ್ಸನ್ನು ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.